ಪ್ರತಿಯೊಬ್ಬರಿಗೂ ಅಂದ್ಕೊಳ್ಳೋದು ತಪ್ಪಲ್ಲ. ಈಗ ನಾವೇ ಅವ್ರ Shoe ಅಲ್ಲಿದ್ದರೆ ಇವ್ರಿಗೆ ಫಿಲಮ್ ಮಾಡೋದು ಒಂದು ಶೋಕಿಗೋ ಇನ್ನೊಂದಕ್ಕೋ ಅಂತ ಅನ್ಕೋಬೋದು.
True.
I don't know, for the lack of better word ಅನ್ಬೋದೇನೋ ಅದನ್ನು.
Please.
But ಯಾರನ್ನು ಸಿನಿಮಾ ಜವಾಬ್ದಾರಿಯಿಂದನೇ ಶುರು ಮಾಡಿರ್ತಾರೆ. ಪ್ರತಿಯೊಬ್ಬರು ಬಂದಾಗ ಈ ಫಿಲಮ್ ಇಂಡಸ್ಟ್ರಿಗೆ ಅವ್ರ ಆನೆಸ್ಟ್ ಎಫರ್ಟ್ಸೇ ಹಾಕ್ತಾರೆ. ನಾನು ಯಾರ್ದೋ ಒಬ್ಬ ಮಗ ಅಂದ ತಕ್ಷಣ ನನಗೇನು ಈಸಿಯಾಗಿ ಸಿಗೋದೇನು ಒಂದು ಕಾಂಟ್ಯಾಕ್ಟ್ ಸಿಗ್ಬೋದು.
Correct.
Camera ಮುಂದೆ ನಿಂತಾಗ ಅದೆಲ್ಲರಿಗೂ ಒಂದೇ, ಎಲ್ಲರೂ ಆ್ಯಕ್ಟಿಂಗೇ ಕೌಂಟ್ಸ್, ನಥಿಂಗ್ ಎಲ್ಸ್ ಕೌಂಟ್ಸ್.
Acting counts. Correct, agree.
ಈಗ ಅಪ್ಪ ಅಂತ ಅಪ್ಪನಿಗೆ ಫಾಲೋವರ್ಸ್ ಎಷ್ಟೇ ಜನ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ನಾಗಮಂಗಲನೇ ತೊಗೊಳ್ಳೋಣ, ಬೇರೆ ಎಲ್ಲೂ ಬೇಡ. ನಮ್ಮ ನಾಗಮಂಗಲದಲ್ಲಿ 2 ಲಕ್ಷ ವೋಟರ್ಸ್ ಇದ್ದಾರೆ. ಸೊ ಲಾಸ್ಟ್ ಎಲೆಕ್ಷನಲ್ಲಿ 97-98 thousand votes ತೊಗೊಂಡಿದ್ದಾರೆ.
ಹೌದು.
ಸೊ ನಾವು ಸೋತಾಗಲೂ 67,000 ತೊಗೊಂಡಿದ್ದಾರೆ. ಸೊ 67,000 ವೋಟರ್ಸು ಫಿಕ್ಸ್ಡು, ಎಂಥ ಬ್ಯಾಡ್ ಸಿಚುವೇಶನ್ ಇದ್ದರೂ ಅಪ್ಪನಿಗೆ ಓಟ್ ಹಾಕ್ತಾರೆ ಅಂತ. ಸೊ ನನಗೆ ಒಂದು ಸಿನಿಮಾ ರಿಲೀಸ್ ಮಾಡ್ತೀನಿ ಅಂತ 67,000 ಜನನು ಬಂದು ಸಿನಿಮಾ ನೋಡಲ್ವಲ್ಲ.
ಏನ್ ಲಾಜಿಕ್ ಇದು?
ಕರೆಕ್ಟ್.
ಓಕೆ, ಟ್ರೂ, ಸತ್ಯ ನೀವು ಹೇಳ್ತಿರೋದು.
ಟ್ರೂ.
I'm with you.
So ನಾವು ಆ್ಯಸ್ ಅನ್ ಆ್ಯಕ್ಟರ್ ಅವ್ರು ಕನ್ವಿನ್ಸ್ ಮಾಡಿದ್ರೆ ಅವ್ರು ಬರ್ತಾರೆ.
ಹಾ, ಕರೆಕ್ಟ್
ಆ 67,000 ಜನದಲ್ಲಿ ಒಂದು 10,000 ಜನ ಅತಿ ಅಭಿಮಾನ ಇರೋರು ಅಪ್ಪನಿಗೋಸ್ಕರ ಥಿಯೇಟ್ರಿಗೆ ಬಂದು ನೋಡ್ಬೋದು.
ಕರೆಕ್ಟ್
ಇನ್ನು ಮಿಕ್ತವ್ರು ನಾವು ಗೆಲ್ಲಬೇಕು ಅಂದರೆ ನಮ್ಮ ಪರ್ಫಾರ್ಮೆನ್ಸಿಂದನೇ ಗೆಲ್ಲಬೇಕಲ್ವಾ?
ಪಾಯಿಂಟ್.
ಸೊ ಆ ರೀತಿ ನಾವು ಯೋಚನೆ ಮಾಡಿಬಿಟ್ಟೆ ಕೆಲಸ ಮಾಡಬೇಕು.